ನಾವು ನಿಜವಾಗಲೂ ಆಧ್ಯಾತ್ಮಿಕ ಆಗಲಿಕ್ಕೆ ಬಯಸ್ತಾ ಇದ್ದೀವ, ನಮ್ಮ ಒಳಗಡೆ ಇಳಲಿಕ್ಕೆ ನೋಡ್ತಾ ಇದ್ದೀವ, ಅಥವಾ ಭಕ್ತಿ ಆಧ್ಯಾತ್ಮ ಹೆಸರಲ್ಲಿ ನಮಗೆ ನಾವೇ ಮೋಸ ಮಾಡ್ಕೊಳ್ತಾ ಇದ್ದೀವ? ನಮ್ಮ ಒಳಗಡೆ ಏನೇ ಆಸೆ, ಕಾಮನೆ, ವಾಸನೆ ಅದು ನಡೀತಾ ಇದ್ದರೂ ತಪ್ಪಲ್ಲ. ಏನು ನಡೀತಾ ಇದೆ ಅನ್ನೋದು ಗೊತ್ತಾದ್ರೇ ಅಲ್ಲಿಂದ ರಸ್ತೆ ಸಿಗುತ್ತೆ ನಾವೊಂದು ಆಧ್ಯಾತ್ಮಿಕ ದಾರಿಯಲ್ಲಿ ನಡೀಲಿಕ್ಕೆ. ಓಶೋ ಅವರು ಹೇಳ್ತಾರೆ, ಸಂಭೋಗದಿಂದ ಸಮಾಧಿಯ ಕಡೆಗೆ ಅಂತ. ಆ ದಾರಿ, ಕಾಮದಿಂದ ರಾಮನ ಕಡೆಗೆ ಆ ದಾರಿ. ನಮ್ಮ ಭಾವನೆ, ಕಾಮನೆ ನೋಡ್ತಾ ಕ್ಲಿಯರ್ ಮಾಡ್ತಾ ನಾವು ನಮ್ಮ ಸ್ವಂತ ಮನೆನ ತಲುಪಬಹುದು. ಪೂಜೆ, ವ್ರತ, ಹೋಮ ಹವನ ಮಾಡ್ತಿದ್ದ ಮಾತ್ರಕ್ಕೆ ನೀವು ಆಧ್ಯಾತ್ಮ ವ್ಯಕ್ತಿ ಆಗಿಬಿಡಲ್ಲ. ಯಾರಾದರೂ ನಿಮಗೆ ಒಂದು ನೆಗೆಟಿವ್ ಮಾತು ಅಂದರೆ ಅಥವಾ ನಿಮಗೇನಾದರೂ ನಷ್ಟ ಆಯಿತು ಅಂದರೆ ಆ ಫೀಲಿಂಗಿಂದ ಹೊರಬರಲಿಕ್ಕೆ ನೀವು ಎಷ್ಟು ಸಮಯ ತಗೋತೀರಾ? ನನಗೆ ಈ ರೀತಿ ಆಯಿತು ಅಂತ ನೀವು ಎಷ್ಟು ಜನರ ಹತ್ರ ಹೋಗಿ ಹೇಳ್ತೀರಾ? ಅದ್ರ ಮೇಲೆ ಗೊತ್ತಾಗುತ್ತೆ ನೀವು ಎಷ್ಟು ಆಧ್ಯಾತ್ಮಿಕ ವ್ಯಕ್ತಿ ಅಂತ. ಆಧ್ಯಾತ್ಮ ವ್ಯಕ್ತಿ ಆಗಿದ್ದರೆ ನೀವು ನಿಮ್ಮೊಳಗಡೆ ಏನು ಮಿಸ್ಟೇಕ್ ಇದೆ ಅಂತ ಇಳಿತಾ ಇದ್ರಿ. ನಮ್ಗೆ ಯಾರಾದರೂ ಒಂದು ಮಾತಂದರೆ ನಾವು ನಾಲ್ಕು ಮಾತು ಹೇಳ್ಬಿಡ್ತೀವಿ. ನಮ್ಗೆ ಒಂದು ಮಾತು ಯಾರಾದರೂ ಬೈದರೆ ನಾವು ನಾಲ್ಕು ಮಾತು ಬೈದು ಬಿಡ್ತೀವಿ. ಈ ರೀತಿ ಇದ್ದಾಗ ನಾವು ಆಧ್ಯಾತ್ಮಿಕ ವ್ಯಕ್ತಿ ಹೇಗಾಗ್ಲಿಕ್ಕೆ ಸಾಧ್ಯ? ಆಧ್ಯಾತ್ಮ ನಮ್ಮ ಜೀವನದಲ್ಲಿ ಇನ್ನೂ ಇಳಿದೇ ಇಲ್ಲ. ನಾವು ಈ ಭೂಮಿಲಿ ಬಂದಿರೋದು ಬೇರೆಯವರನ್ನು ಸರಿ ಮಾಡಲಿಕ್ಕಲ್ಲ, ನಮ್ಮ ಒಳಗಡೆ ಇಳಿದು ನಮ್ಮನ್ನು ನಾವು ಸರಿ ಮಾಡ್ಕೊಳ್ಳಿಕ್ಕೆ. ಆದರೆ ನಾವು ಬೇರೆಯವರನ್ನು ಜಡ್ಜ್ ಮಾಡ್ತಾ ಇರ್ತೀವಿ. ಪ್ರಕೃತಿ ಏನೋ ಮಾಡಿದೆ, ಏನೋ ಕಾರಣದಿಂದ ಏನೋ ಮಾಡಿದೆ. ಆದರೆ ನಮಗೆ ಎಲ್ಲದರಲ್ಲೂ ದೂರುವ ಸ್ವಭಾವ, ಗೊಣಗುವ ಸ್ವಭಾವ, ಕಂಪ್ಲೇಂಟ್ ಮಾಡೋ ಸ್ವಭಾವ, ಜನ ಸರಿ ಇಲ್ಲ, ಕಾಲ ಸರಿ ಇಲ್ಲ, ಮೋಸ ಮಾಡ್ತಾರೆ, ಯೂಸ್ ಮಾಡ್ಕೊಳ್ತಾರೆ ಅಂತೀವಿ. ಯಾಕೆ ಹೇಳ್ತಾ ತಿರುಗಾಡ್ತಿದ್ದೀವಿ ಅಂದರೆ ನಾವೇ ಸರಿ ಇಲ್ಲ. ಜನರು ಸರಿ ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಸಹಾಯ ಮಾಡುವವರು ಇದ್ದಾರೆ, ಸಪೋರ್ಟ್ ಮಾಡುವವರು ಇದ್ದಾರೆ. ನಾವು ಹೇಗಂದರೆ ನಾವು ಮಾತ್ರ ಪ್ರಾಮಾಣಿಕ, ಬೇರೆಯವರೆಲ್ಲ ಕೆಟ್ಟವರು, ಮೋಸಗಾರರು. ನಾವು ನಿಜವಾಗಲೂ ಪ್ರಾಮಾಣಿಕರ? ನಮ್ಮ ಹತ್ರ ಜಾಸ್ತಿ ಬಂದರೆ ನಾವು ಯೋಗ್ಯರು, ಬೇರೆಯವ್ರ ಹತ್ರ ಜಾಸ್ತಿ ಬಂದರೆ ಮೋಸಗಾರರು. ಈ ರೀತಿಯ ಲೆಕ್ಕಾಚಾರ ನಮ್ಮದು. ಪ್ರಕೃತಿಯ ಕೊಡುಗೆ ಅದು. ಯಾರಿಗೆ ಎಷ್ಟು ಕೊಡಬೇಕು, ಏನು ಕೊಡಬೇಕು ಗೊತ್ತಿದೆ. ನಾವ್ಯಾರು ಜಡ್ಜ್ ಮಾಡಲಿಕ್ಕೆ? ಪ್ರಕೃತಿ ಹತ್ತಿರ ಎಲ್ಲ ಕಾರ್ಮಿಕ್ ಅಕೌಂಟ್ನ ಲೆಕ್ಕಾಚಾರ ಇದೆ. ನಾವು ಹೇಗಂದರೆ ಬರೀ ಕಿತ್ಕೊಳ್ಳಿಕ್ಕೆ ನೋಡ್ತೀವಿ, ಕೊಡ್ಲಿಕ್ಕೆ ಬಯಸಲ್ಲ. ಶಾರ್ಟ್ಕಟ್ ಹುಡುಕ್ತೀವಿ. ಸಣ್ಣ ಸಣ್ಣ ದುಃಖ ಕಷ್ಟಕ್ಕೆ ತಡಪಡಿಸ್ತೀವಿ. ನಾನು ಮೌನ ವ್ರತ ಮಾಡಿದ್ದೀನಿ, ಹೋಮ ಮಾಡ್ತೀನಿ, ಹವನ ಮಾಡ್ತೀನಿ, ಪೂಜೆ ಮಾಡ್ತೀನಿ, ಮಂತ್ರ ಮಾಡ್ತೀನಿ, ದೇವ್ರು ನನಗೇ ಕಷ್ಟ ಕೊಟ್ಟ ಅಂತೀವಿ. ನಮಗೆ ಸಿಕ್ಕಂತಹ ಒಂದು ಅವಕಾಶ, ನಮ್ಮ ದುಃಖ ಕಷ್ಟನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಲ್ಲ. ಎಲ್ಲಿ ತನಕ ನಮ್ಮ ಸೆಲ್ಫ್ನ ಮೈಕ್ರೋಸ್ಕೋಪಿಕ್ ಡೈನೋಸಿಸ್ ಆಗಲ್ವೋ, ಅಂದರೆ ನಮ್ಮ ವಿಚಾರ, ಇಮೋಷನ್ನ ನಾವು ಒಂದು ಕೈಯಲ್ಲಿ ವಜ್ರ ಹಿಡ್ಕೊಂಡವ್ರ ರೀತಿ ಅದನ್ನು ಡೀಪಾಗಿ ಅಬ್ಸರ್ವೇಷನ್ ಮಾಡಿಬಿಡಲ್ವೋ, ಅಲ್ಲಿ ತನಕ ನಾವು ಆ ದುಃಖದಿಂದ ನೋವಿಂದ ಹೊರಬರಲಿಕ್ಕಾಗಲ್ಲ. ಒಂದೊಂದು ವಿಚಾರನ ಅಬ್ಸರ್ವ್ ಮಾಡಿ ನೋಡಿದಾಗ ನಮ್ಗೆ ಗೊತ್ತಾಗ್ತದೆ ನಮ್ಮ ರೋಗ ಏನು, ನಮ್ಮ ಸಮಸ್ಯೆ ಏನು, ನಮ್ಮ ದುಃಖ ಏನು ಅಂತ. ನಮ್ಮ ಕನಸು ಸಹ ಕನ್ನಡಿ ಥರ ಕೆಲಸ ಮಾಡ್ತದೆ. ಯಾವಾಗಾದರೂ ನೀವು ಬರೆದು ನೋಡಿದ್ದೀರಾ ನಿಮ್ಗೆ ಏನೇನು ಕನಸು ಬೀಳ್ತದೆ ಅಂತ?
ಕನಸಲ್ಲಿ ನಮಗೆ ಯಾವ ಭಯ ಇರಲ್ಲ. ನೀವು ನಿಮ್ಮ ಒಂದು ತಿಂಗಳ ಏನೇನು ಕನಸು ಬಿತ್ತೋ ಅದನ್ನು ಬರೆದು ನೋಡಿದ್ರು ನಿಮ್ಗೆ ಗೊತ್ತಾಗ್ತದೆ ನೀವು ಯಾರು ಅಂತ. ನಿಮ್ಮ ಕನಸಲ್ಲಿ ಕಳ್ತನ ಮಾಡ್ತೀರಾ, ಕೊಲೆ ಮಾಡ್ತೀರಾ, ಸೆಕ್ಸ್ ಮಾಡ್ತೀರಾ, ಎಲ್ಲ ಒಂದು ಸಲ ಬರೆದು ನೋಡಿ. ಕನಸಿನ ಮೇಲೆ ಗಮನ ಹರಿಸಿ. ಅದೇ ನಮ್ಮ ಅಸಲಿ ಮುಖ, ನಿಜವಾದ ರೂಪ. ನಾವೀಗ ಹೊರಗಡೆ ನಮ್ಮ ಫಿಕ್ಸ್ ಮುಖ ಮಾತ್ರ ತೋರಿಸ್ಕೊಳ್ತಾ ಇದ್ದೀವಿ, ಮುಖವಾಡ. ನಮ್ಮಲ್ಲಿ ಕಾಮ ಇದೆ, ಕ್ರೋಧ ಇದೆ, ಲೋಭ ಇದೆ, ಜಲ್ಸಿ ಇದೆ, ಆದರೆ ನಾವು ಅದನ್ನು ಮುಚ್ಕೊಳ್ತಾ ಇದ್ದೀವಿ, ತೋರಿಸ್ಕೊಳ್ಳಲ್ಲ. ಬುದ್ಧ ಅವರ ಹತ್ರ ಒಬ್ಬರು ಸನ್ಯಾಸಿ ಸಾಧಕಿ ಇದ್ದರು, ಶಿಷ್ಯೆ, ಸಂಸಾರಿ ಸಾಧಕಿ. ಅವರು ಒಂದು ಸಲ ಬುದ್ಧನ ಹತ್ರ ಹೇಳ್ತಾರಂತೆ, ನಮ್ಮ ಮೊಮ್ಮಗ ಸತ್ತೋದ, ತುಂಬ ದುಃಖ ಆಗ್ತಾಯಿದೆ, ಅಳು ಬರ್ತಾಯಿದೆ ಅಂತ. ಅದಕ್ಕೆ ಬುದ್ಧ ಅವ್ರು ಕೇಳ್ತಾರೆ, ನಿನಗೆ ಎಷ್ಟು ಜನ ಮೊಮ್ಮಕ್ಕಳು ಅಂತ. ಅದಕ್ಕೆ ಅವರು ಹತ್ತು ಜನ ಇದ್ದರು, ಈಗ ಒಬ್ಬ ಸತ್ತೋಗಿದ್ರಿಂದ ಒಂಬತ್ತು ಜನ ಅಂತ. ಅದಕ್ಕೆ ಬುದ್ಧ ಹೇಳ್ತಾರೆ, ನಿನಗೆ ಒಂದು ಊರು ತುಂಬ ಮೊಮ್ಮಕ್ಕಳಿದ್ರೆ ನಿನ್ನ ಫೀಲಿಂಗ್ ಏನು? ಅದಕ್ಕೆ ಅವರು ತುಂಬ ಖುಷಿ ಆಗೋದು ನನಗೆ ಅಂತ. ಆವಾಗ ಬುದ್ಧ ಹೇಳ್ತಾರೆ, ಒಬ್ಬ ಮೊಮ್ಮಗನ ಕಳ್ಕೊಂಡು ನೀನು ಇಷ್ಟೊಂದು ದುಃಖ ಪಡ್ತಾ ಇದ್ದೀಯಾ, ಅಳ್ತಾ ಇದ್ದೀಯಾ, ಎಲ್ಲರೂ ಸತ್ತೋದ್ರೆ ನಿನ್ನ ಸ್ಥಿತಿ ಏನಾಗಬೇಕು ಅಂತ. ಅಂದರೆ ನಾವು ಸಹ ನಮ್ಮ ಸಂಸಾರನ ಎಲ್ಲ ನಂದು ನಂದು ಅಂದ್ಕೊಳ್ತೀವಿ. ನಮ್ಮ ಇಮೇಜ್, ನನ್ನ ಶಿಕ್ಷಣ, ನಾನು ಇಂಥವನು ಅಂತ ನಂಬ್ಕೊಂಡು ಬಿಡ್ತೀವಿ. ಮಂಗಳಸೂತ್ರ ಕಟ್ಟಿ ಇವಳು ನನ್ನ ಹೆಂಡತಿ ಅಂತೀವಿ. ಏನೋ ಮನಸ್ಸು ಹೊಂದಿಲ್ಲ, ಸರಿ ಹೋಗಿಲ್ಲ ಅಂದರೆ ಎರಡು ಪೇಪರ್ ಮೇಲೆ ಸೈನ್ ಹಾಕಿ ಡೈವರ್ಸ್, ಇದು ಇವತ್ತಿನ ನಂದಲ್ಲ ಅಂತೀವಿ. ಸಪ್ತಪದಿ ತುಳಿದು ಗಂಡ ಹೆಂಡತಿ ಆಗ್ತೀವಿ. ಮನಸ್ಸು ಹೊಂದಿಲ್ಲ ಅಂದರೆ ಎರಡು ಪೇಪರಿಗೆ ಸೈನ್ ಹಾಕಿ ಬೇರೆನೂ ಆಗ್ತೀವಿ. ನಾವು ಯಾರನ್ನು ಮೂರ್ಖ ಮಾಡ್ತಾಯಿದ್ದೀವಿ? ಹುಟ್ಟಿಸಿದ ಮಕ್ಕಳು ಸಹ ನಮ್ಮವರಾಗಲ್ಲ. ದಶರಥ ಸಹ ಸಾಯೋ ಸಮಯದಲ್ಲಿ ಅವ್ರ ಮಗ ರಾಮ ಅವ್ರ ಹತ್ರ ಇರಲಿಲ್ಲ. ಮಗ ದೇವರಾದರೂ ಸಹ ಕಷ್ಟ ಕಾಲದ ಸಮಯದಲ್ಲಿ ಮಗ ಅವ್ರ ಹತ್ರ ಇರಲಿಲ್ಲ. ಅದಕ್ಕೆ ಶ್ರವಣ್ ಕುಮಾರ್ ಅವರ ತಂದೆ ತಾಯಿಯ ಶಾಪನೂ ಇದೆ. ನಾವು ಹೇಗೆ ನರಳ್ತಾ ಇರ್ತೀವೋ ಹಾಗೆ ನೀವು ನರಳಬೇಕು ಅಂತ ಶಾಪ ಕೊಟ್ಟಿರ್ತಾರೆ. ಮಗ ದೇವರಾಗಿದ್ದರೂ ಸಹ ಆ ಶಾಪನ ರಿಮೂವ್ ಮಾಡಲಿಲ್ಲ, ತಮ್ಮ ತಂದೆನ ನರಳಿಗೆ ಬಿಟ್ಟರು. ಆದರೆ ನಾವು ಮಾತ್ರ ದೇವರ ಹತ್ರ ಹೋಗಿ ನಮ್ಮ ಕಾರ್ಮಿಕ ಅಕೌಂಟ್ನ ರಿಮೂವ್ ಮಾಡಿಬಿಡಲಿಕ್ಕೆ ಕೇಳ್ತಾ ಇದ್ದೀವಿ, ಒಳ್ಳೆಯದೇ ಮಾಡುವಂತ. ರಾಮನಿಗೆ ಅದಕ್ಕೆ ಮರ್ಯಾದ ಪುರುಷೋತ್ತಮ ಅನ್ನೋದು ಅದು ಸಾಧನೆ. ನಾವು ಗುರುನ ಹುಡುಕ್ತಾ ಇರ್ತೀವಿ, ಆದರೆ ನಾವು ನಿಜವಾಗಲೂ ಶಿಷ್ಯರಾಗಲಿಕ್ಕೆ ಲಾಯಕ್ಕಿದ್ದೀವ, ಯೋಗ್ಯರಿದ್ದೀವ ಅನ್ನೋದನ್ನು ಯೋಚಿಸಲ್ಲ. ನಮ್ಮಲ್ಲಿ ಛಲ ಕಪಟ ಇದೆ, ಆಸೆ ಕಾಮನೆಗಳಿದೆ. ನಾವು ನಮ್ಮನ್ನು ತಯಾರು ಮಾಡ್ಕೊಳ್ಳದೆ ಗುರುವಿಗಾಗಿ ಹುಡುಕ್ತಾ ಇದ್ದೀವಿ. ಶಿಷ್ಯ ರೆಡಿ ಆದರೆ ಗುರು ಸಿಕ್ಕೇ ಸಿಗ್ತಾರೆ. ನಾವು ಒಂದು ಸಣ್ಣ ನೋವು ದುಃಖ ಬಂದರು, ಹೇ ದೇವರೇ ನನಗೆ ಯಾಕೆ ಕಷ್ಟ ಕೊಟ್ಟೆ ಅಂತ ಚಡಪಡಿಸ್ತೀವಿ. ಒಂದು ಸಣ್ಣ ವಿಚಾರನ ದೂರ್ತೀವಿ, ಬ್ಲೇಮ್ ಮಾಡ್ತೀವಿ. ಆದರೆ ದೇವರು ನಮಗೆ ಏನೆಲ್ಲ ಕೊಟ್ಟಿದ್ದಾನೆ ಅದಕ್ಕೊಂದು ಗ್ರ್ಯಾಟಿಟ್ಯೂಡ್, ಕೃತಜ್ಞತೆ ಸಲ್ಲಿಸ್ತೀವ. ನಿಮ್ಮ ಮೇಲೆ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ನಿಮ್ಮ ಇಮೋಷನ್ ವಿಚಾರನ ಗಮನಿಸಿ. ದೈವತ್ವ, ದೇವರಂದರೆ ಎನರ್ಜಿ. ಆ ಎನರ್ಜಿ, ಆ ಶಕ್ತಿ ನಮ್ಮ ಒಳಗಡೆ ಹರಿಬೇಕು ಅಂದರೆ ನಾವು ತಯಾರಾಗಬೇಕು. ಆ ಶಕ್ತಿ ಹರಿಬೇಕಂದ್ರೆ ನಾವು ರೆಡಿ ಆಗಬೇಕು. ಹೈ ವೋಲ್ಟೇಜ್ ಕರೆಂಟ್ ಪಾಸ್ ಆಗಬೇಕು ಅಂದರೆ ಸಣ್ಣ ಸಣ್ಣ ವಯರಿಂದ ಆಗಲ್ಲ, ಸುಟ್ಟೋಗ್ಬಿಡ್ತವೆ. ನಾವು ರೆಡಿ ಆದಾಗ ಆ ಶಕ್ತಿ ಹರಿತದೆ. ನಮ್ಮ ಬ್ಲಾಕೇಜನ್ನು ನಾವು ಕ್ಲಿಯರ್ ಮಾಡ್ಕೋಬೇಕು, ಪ್ರಾಣನ ಅಪಾನನ ಕ್ಲಿಯರ್ ಮಾಡ್ಕೋಬೇಕು. ಒಂದೊಂದು ನರನಾಡಿ ಮೇಲೆ ನಾವು ಕೆಲಸ ಮಾಡಬೇಕಾಗ್ತದೆ. ದೈವಶಕ್ತಿ, ಆ ಎನರ್ಜಿ ನಮ್ಮಲ್ಲಿ ಇಳಿಬೇಕು ಅಂದರೆ ನಾವು ತಯಾರಾಗಬೇಕು. ನಮ್ಮ I E S ಇದ್ರ ಮೇಲೆ ಕೆಲಸ ಮಾಡಿ ನಾವು ಯೋಗ್ಯರಾಗಬೇಕು.